ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 99. ಇವತ್ತು ಒಂದು ಸತ್ಯದ ಅನಾವರಣವಾಗಲಿದೆ. ಆ ಸತ್ಯ ಏನು ಅಂತ ತಿಳ್ಕೊಳ್ಳೋಕೆ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ತಂದೆಯ ಬಾಯಿಯಿಂದ ಮದುವೆ ಎಂಬ ಪದ ಕೇಳಿದವನಿಗೆ ಮನದಲ್ಲಿ ಶರದಿಯ ಬಿಂಬ ಮೂಡಿ ಮರೆಯಾಯಿತು. ಅವರ ಮಾತಿಗೆ ಏನು ಹೇಳಬೇಕು ಎಂದು ತೋಚದೆ ಮೌನವಾಗಿಯೇ ಉಳಿದನು. ಮಗನ ಮೌನವನ್ನು ನೋಡಿದ ಸ್ಪಂದನ ಅವರು, ಇನ್ನು ಎಷ್ಟು ದಿನ ಅಂತ ಅವನನ್ನೇ ಕೇಳುತ್ತಾ ಕುಳಿತಿರುತ್ತೀರಾ? ದಿನೇ ದಿನೇ ವಯಸ್ಸು ಅವನಿಗೆ ಕಡಿಮೆಯಾಗುವುದಿಲ್ಲ, ಜಾಸ್ತಿಯಾಗುತ್ತಿದೆ. ಇವನ ವಯಸ್ಸಿನ ಇವನ ಸ್ನೇಹಿತರಿಗೆಲ್ಲ ಈಗಾಗಲೇ ಮದುವೆಯಾಗಿದೆ. ಇವನು ಮಾತ್ರ ಮದುವೆ ವಿಚಾರ ಎತ್ತಿದರೆ ಸಾಕು, ಈಗಲೇ ಬೇಡ ಎಂದು ಸುಮ್ಮನಾಗುತ್ತಾನೆ. ಈಗ ಮದುವೆಯಾಗದೆ ಇನ್ನೇನು ಮುದುಕ ಆದ ಮೇಲೆ ಮದುವೆಯಾಗುತ್ತಾನಾ? ಈಗ ಇವನೇ ಏನು ಸಮಜಾಯಿಷಿ ಕೊಟ್ಟರೂ ಅಷ್ಟೇ. ನಿಶಾ ನಮ್ಮೆಲ್ಲರಿಗೂ ಕೂಡ ಒಪ್ಪಿಗೆ ಆಗಿದ್ದಾಳೆ. ಇವನಿಗೂ ಇಷ್ಟ ಎಂದು ನನಗೂ ಕೂಡ ಗೊತ್ತು. ಒಟ್ಟಿಗೆ ಎರಡು ಮದುವೆಯನ್ನು ಮುಗಿಸಿ ಬಿಡೋಣ ಎಂದು ಬಿರುಸಾಗಿ ಹೇಳಿದ ಸ್ಪಂದನ ಅವರು ಅಲ್ಲಿ ನಿಲ್ಲದೆ ಯಾರಿಗೂ ಮಾತನಾಡಲು ಅವಕಾಶ ಕೊಡದೆ ಅಲ್ಲಿಂದ ಎದ್ದು ಅಡಿಗೆ ಮನೆಗೆ ಹೋಗಿದ್ದರು. ತಾಯಿಯ ಮಾತು ಕೇಳಿ ತಲೆಯ ಮೇಲೆ ಕೈಯೊತ್ತವನು, ನನ್ನ ಪಪ್ಪನನ್ನು ಹೇಗಾದರೂ ಒಪ್ಪಿಸಬಹುದು, ಆದರೆ ಮಮ್ಮಿ ಮಾತ್ರ ನನ್ನ ಮಾತೇ ಕೇಳುವುದಿಲ್ಲ. ನನ್ನ ಮದುವೆ ಮಾಡಲು ತುದಿಗಾಲಿನಲ್ಲಿ ನಿಂತಿದ್ದಾರೆ ಎಂದು ಮನದಲ್ಲೇ ಹೇಳಿಕೊಂಡಿದ್ದನು. ಮಿಥುನ್, ಸ್ಪಂದನ ಹೇಳುವುದರಲ್ಲೂ ಅರ್ಥ ಇದೆ. ನಮ್ಮ ಮುದ್ದು ಮದುವೆ ಆದ ಮೇಲೆ ಇವನ ಮದುವೆ ಮಾಡಲು ಇನ್ನೂ ತಡವಾಗುತ್ತದೆ. ಅವಳು ಹೇಳಿದ ಹಾಗೆ ಎರಡು ಮದುವೆಯನ್ನು ಒಟ್ಟಿಗೆ ಮುಗಿಸಿ ಬಿಡೋಣ ಎಂದರು ಸುಗುಣ. ಹ್ಞೂ ಅಮ್ಮ, ನಾನು ಇದರ ಬಗ್ಗೆ ಯೋಚಿಸಿದ್ದೇನೆ. ಎರಡು ಮದುವೆಯನ್ನು ಒಟ್ಟಿಗೆ ಮಾಡೋಣ ಎಂದರು. ಮುದ್ದು, ತಿಂಡಿ ಹಾಗಿದ್ರೆ ಬೇಗ ಬಾ, ನನಗೆ ತಡ ಆಗುತ್ತೆ ಎಂದು ತಿಂಡಿಯನ್ನು ತಟ್ಟೆಯಲ್ಲಿಯೇ ಬಿಟ್ಟು ಮೇಲೆದ್ದನು. ಧನು, ಯಾಕೆ ತಿಂಡಿ ಬಿಟ್ಟಿದ್ದೀಯಾ? ಮೊದಲು ತಿಂಡಿ ತಿನ್ನು, ತಡವಾಗಿ ಹೋದ್ರೂ ತೊಂದರೆ ಇಲ್ಲ ಎಂದರು ಮಿಥುನ್. ಬೇಡ ಪಪ್ಪ, ನನಗೆ ಸಾಕು ಎಂದು ಕುಳಿತುಕೊಳ್ಳಲು ಸೋಫಾ ಬಳಿ ಹೋದನು. ಅದನ್ನು ಆಗ ತಾನೇ ಅಡುಗೆ ಮನೆಯಿಂದ ನೀರು ಹಿಡಿದು ಬಂದ ಸ್ಪಂದನ ಅವರು ನೋಡಿ, ನಾನು ಸ್ವಲ್ಪ ಏನಾದರೂ ಮಾತನಾಡಿದರೆ ಸಾಕು, ಚಿಕ್ಕ ಮಕ್ಕಳ ಹಾಗೆ ಮುಖ ಊದಿಸುವುದೊಂದು ಮಾತ್ರ ನಿನಗೆ ಗೊತ್ತು ಎಂದು ಅವನ ತಟ್ಟೆಯನ್ನು ಹಿಡಿದು ಸೋಫಾ ಬಳಿ ಹೋದವರು ಸ್ಪೂನಿನಿಂದ ತಿಂಡಿ ತೆಗೆದು ಅವನ ಬಾಯಿ ಬಳಿ ಹಿಡಿದಿದ್ದರು. ಅವರ ಕೈ ಹಿಂದಕ್ಕೆ ದುಡಿದವನು, ಇನ್ನೇನು ಮಮ್ಮಿ, ನನ್ನ ಫ್ರೆಂಡ್ಸ್ ಎಲ್ಲ ಮದುವೆಯಾಗಿದ್ದಾರೆ ಅಂತ ನಾನು ಕೂಡ ಮದುವೆಯಾಗಬೇಕಾ ಎಂದನು ಅಸಮಾಧಾನದಲ್ಲಿ. ನಿನ್ನ ಫ್ರೆಂಡ್ಸ್ ಮದುವೆಯಾಗಿದ್ದಾರೆ ಅಂತ ನೀನು ಮದುವೆಯಾಗು ಎಂದು ಹೇಳುತ್ತಿಲ್ಲ ಧನು, ನೀನು ನಿನಗೋಸ್ಕರ ಮದುವೆಯಾಗು ಎಂದು ಹೇಳುತ್ತಿರುವುದು ಎಂದು ಹೇಳುತ್ತಲೇ ಮತ್ತೆ ಅವನ ಬಾಯಿ ಬಳಿ ತಿಂಡಿ ಹಿಡಿದಿದ್ದರು. ಈ ಬಾರಿ ಬೇಡ ಎನ್ನದೆ ಸುಮ್ಮನೆ ತಿಂದಿದ್ದನು.
ಸ್ಪಂದನ ಅವರ ಮಾತಿಗೆ ಮರು ಮಾತನಾಡದೆ ಅವರಿಂದ ಸುಮ್ಮನೆ ತಿನ್ನಿಸಿಕೊಳ್ಳುತ್ತಿದ್ದವನನ್ನು ನೋಡಿದವರು, ಯಾಕೆ ಸುಮ್ಮನಾದೆ ಎಂದರು. ಆದರೂ ಅವನು ಏನೂ ಮಾತನಾಡದೆ ತಿನ್ನುವುದನ್ನು ಮುಂದುವರಿಸಿದನು. ಮೇಡಮ್, ನಾನು ಹೀಗೆ ಹೇಳ್ತಿದ್ದೀನಿ ಎಂದು ತಪ್ಪು ತಿಳಿಯಬೇಡಿ, ಅಥವಾ ಆ ಹುಡುಗಿ ಅಂದು ನನ್ನ ಮೇಲೆ ಕೈ ಮಾಡಿದಳು ಎನ್ನುವ ಕೋಪಕ್ಕೆ ನಾನು ಈ ಮಾತನ್ನು ಹೇಳುತ್ತಿಲ್ಲ ಎಂದು ನೀರಿನ ಲೋಟ ಹಿಡಿದು ಬಂದ ಸೀತಾ ಅವರು ಹೇಳಿದರು. ಸೀತಾ, ನೀನು ಯಾವುದರ ಬಗ್ಗೆ ಮಾತನಾಡುತ್ತಿದ್ದೀಯಾ ಎಂದರು ಸ್ಪಂದನ. ಮೇಡಮ್, ಯಾಕೋ ಈ ಹುಡುಗಿ ಈ ಮನೆಗೆ ತಕ್ಕನಾದ ಸೊಸೆ ಆಗುವುದಿಲ್ಲ ಎಂದು ಎನಿಸುತ್ತಿದೆ ನನಗೆ. ಕೂಡು ಕುಟುಂಬದ ಬೆಲೆಯೇ ಗೊತ್ತಿಲ್ಲ ಆ ಹುಡುಗಿಗೆ. ಅಲ್ಲದೆ ಆ ಹುಡುಗಿ ತೊಡುವ ಬಟ್ಟೆ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದರು. ಸೀತಾ ಹೇಳಿದ ಮಾತಿಗೆ ಮುಗುಳು ನಕ್ಕವರು, ಇದು ಮಾಡ್ರನ್ ಯುಗ ಸೀತಾ, ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಕೆಲವರು ಹಾಗೇ ಇರುವುದು. ಅಲ್ಲದೆ ಅವರ ಮನೆಯಲ್ಲಿ ಮುದ್ದಾಗಿ ಬೆಳೆಸಿದ್ದಾರೆ, ಅದಕ್ಕೆ ಆಗಿದ್ದಾಳೆ. ಮದುವೆಯಾದ ಮೇಲೆ ಸ್ವಲ್ಪ ಬದಲಾಗುತ್ತಾಳೆ ಬಿಡು ಎಂದರು. ಸ್ಪಂದನ ಅವರ ಸಕಾರಾತ್ಮಕ ಯೋಚನೆಗೆ ಏನು ಹೇಳಬೇಕು ಎನ್ನುವುದೇ ತಿಳಿಯದಾಯಿತು ಸೀತಾ ಅವರಿಗೆ. ಹಾಗಲ್ಲ ಮೇಡಮ್, ನಮ್ಮ ಆರಾಧ್ಯಳು ಕೂಡ ನಾವು ಮುದ್ದಿನಿಂದ ಬೆಳೆಸಿರುವುದು. ನಾನು ತಿಳಿದಿರುವ ಹಾಗೆ, ಕಣ್ಣಾರೆ ನೋಡಿರುವ ಹಾಗೆ ನಮ್ಮ ಆರಾಧ್ಯಳಿಗೆ ನೀವು ಯಜಮಾನರು ಪ್ರೀತಿ ನೀಡಿರುವಷ್ಟು ಬೇರೆ ಯಾವ ಹೆಣ್ಣು ಮಕ್ಕಳು ಬೆಳೆದಿಲ್ಲ ಎನ್ನುವುದು ನನ್ನ ಭಾವನೆ. ಹಾಗೆ ಬೆಳೆದ ನಮ್ಮ ಆರಾಧ್ಯ ಪುಟ್ಟಳಲ್ಲಿ ನಾನು ಶ್ರೀಮಂತರ ಮಗಳು ಎನ್ನುವ ಅಹಂ ಸ್ವಲ್ಪವೂ ಇಲ್ಲ. ಹಿರಿಯರಿಗೆ ಅದೆಷ್ಟು ಗೌರವ ಕೊಡುತ್ತಾಳೆ, ಎಲ್ಲರ ಪರಿಸ್ಥಿತಿಯನ್ನು ಮನಸ್ಸನ್ನು ಅದೆಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾಳೆ. ಈ ಒಂದು ಗುಣವು ಆ ಹುಡುಗಿಯಲ್ಲಿ ಇಲ್ಲ ಎನ್ನುವುದು ನನ್ನ ಭಾವನೆ ಎಂದರು. ಸೀತಾ, ನೀನು ಹೇಳುತ್ತಿರುವುದು ಸರಿ, ಆದರೆ ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯವಾಗುವುದಿಲ್ಲ. ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತದೆ. ಈಗ ನಮ್ಮ ಮುದ್ದುವಿಗೆ ಹೋಲಿಸಿಕೊಂಡರೆ ಅನತಿಯ ಮನಸ್ಥಿತಿಯೇ ಬೇರೆ ಇಲ್ಲವಾ ಹಾಗೆ ಎಂದರು. ಕುಳಿತು ಸೀತಾ ಹಾಗೂ ಸೊಸೆಯ ಮಾತು ಕೇಳುತ್ತಿದ್ದ ಸುಗುಣ ಅವರು, ನನಗೂ ಕೂಡ ಯಾಕೋ ಆ ಹುಡುಗಿ ನಮ್ಮ ಮನೆಗೆ ತಕ್ಕನಾದ ಸೊಸೆ ಎನಿಸುತ್ತಿಲ್ಲ ಸ್ಪಂದನ ಎಂದರು. ಇದರಲ್ಲಿ ನನಗೇನು ಅಭ್ಯಂತರ ಇಲ್ಲ ಅತ್ತೆ, ಇವನಿಗೆ ಇಷ್ಟ ಇದ್ದರೆ ಆ ಹುಡುಗಿಯನ್ನು ಮದುವೆಯಾಗಲಿ, ಇಷ್ಟ ಇಲ್ಲ ಎಂದರೆ ಬೇರೆ ಹುಡುಗಿಯನ್ನು ನೋಡಿದರಾಯ್ತು, ನಿರ್ಧಾರ ಇವನಿಗೆ ಬಿಟ್ಟಿದ್ದು ಎಂದು ಅಷ್ಟು ಹೇಳುವಷ್ಟರಲ್ಲಿ ತಿಂಡಿ ಖಾಲಿಯಾಗಿದ್ದರಿಂದ ತಟ್ಟೆಯನ್ನು ಸೀತಾ ಕೈಗೆ ನೀಡಿ ಶಾಲೆಗೆ ಹೊರಟಿದ್ದರು. ಆರಾಧ್ಯಳಿಗೆ ಮದುವೆ ಮಾತುಕತೆ ಬಂತೆಂದರೆ ಅವಳ ಮನಸ್ಸು ಕದಡಿ ಹೋಗುತ್ತದೆ. ನಾಮಕಾವಸ್ಥೆಗೆ ತಿಂಡಿ ತಿಂದವಳು, ಅಣ್ಣ ತಡ ಆಯಿತು ಅಂದ್ಯಲ್ಲ ಬಾ ಎಂದು ಧನುಷ್ನನ್ನು ಕೂಡ ಅಲ್ಲಿಂದ ಕರೆದುಕೊಂಡು ಬಂದಿದ್ದಳು. ಅಣ್ಣ, ನಿನಗೆ ನಿಶಾ ಎಂದರೆ ಇಷ್ಟನಾ? ಕಾರಿನಲ್ಲಿ ಹೋಗುತ್ತಿರುವಾಗಲೇ ಕೇಳಿದಳು. ಇಲ್ಲ ಮುದ್ದು, ಯಾಕೆ ಹಾಗೆ ಕೇಳುತ್ತಿದ್ದೀಯಾ? ಸುಮ್ಮನೆ ಕೇಳಿದೆ ಅಣ್ಣ.
ಅವಳು ನಿನಗೆ ಇಷ್ಟವಾದರೆ ಮಾತ್ರ ಮದುವೆಯಾಗು, ಇಷ್ಟ ಇಲ್ಲ ಎಂದರೆ ಯಾರದೋ ಬಲವಂತಕ್ಕೆ ಒಪ್ಪಿಕೊಳ್ಳಬೇಡ. ಮದುವೆಯಾಗುವುದು ಒಂದೇ ಸಲ, ಅದಕ್ಕೆ ನಮ್ಮ ಹೃದಯಕ್ಕೆ ಯಾರು ಹತ್ತಿರವಾಗುತ್ತಾರೋ ಅವರನ್ನೇ ಮದುವೆಯಾಗಬೇಕು. ಜೀವನ ಪೂರ್ತಿ ನಮ್ಮ ಬಾಳ ಸಂಗಾತಿಯಾಗಿ ಜೀವಿಸುವವರನ್ನು ಒಂದೇ ದಿನದಲ್ಲಿ ಆಯ್ಕೆ ಮಾಡಲು ಆಗುವುದಿಲ್ಲ ಅಣ್ಣ, ಅದಕ್ಕೆ ಹಾಗೆ ಹೇಳಿದೆ ಎಂದಳು. ಈಗಲೇ ಮದುವೆಯಾಗುತ್ತಿಲ್ಲವಲ್ಲ ಮುದ್ದು, ಮುಂದೆ ನೋಡಿದರಾಯ್ತು ಬಿಡು ಎಂದು ಸುಮ್ಮನಾದನು. ಆದರೆ ಹೃದಯಕ್ಕೆ ಹತ್ತಿರವಾದವರು ಎಂದು ಆರಾಧ್ಯಳ ಮಾತು ಕೇಳಿದವನಿಗೆ ಮತ್ತೊಮ್ಮೆ ಶರದಿ ಕಣ್ಣ ಮುಂದೆ ಬಂದಿದ್ದಳು. ಅವನು ಜಪಾನಿನಿಂದ ಬಂದ ಮೇಲೆ ಅವಳನ್ನು ಒಂದು ಬಾರಿಯೂ ನೋಡಿರಲಿಲ್ಲ, ಮಾತನಾಡಿಸಿರಲಿಲ್ಲ. ಎಷ್ಟೋ ಬಾರಿ ಶರದಿಯನ್ನು ನೋಡಬೇಕು, ಅವಳ ಜೊತೆ ಮಾತನಾಡಬೇಕು ಎನಿಸಿದರೂ ಸಹ ಅವನ ಕೆಲಸವೋ ಅಷ್ಟೇ ಮುಖ್ಯ ಅವನಿಗೆ. ಅವನು ಊರಲ್ಲಿ ಇಲ್ಲದೇ ಇರುವ ಕಾರಣ ಹಿಂದೆ ಉಳಿದ ಕಂಪನಿಯ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದನು. ಶಾಲೆಯ ಬಳಿ ಹೋಗಲು ಬಿಡುವಿಲ್ಲದಷ್ಟು ಕೆಲಸ ಅವನಿಗೆ. ಇನ್ನು ಶರದಿ ಧನುಷ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಅರಿವಾದಾಗಿನಿಂದ ಅವನಿಂದ ದೂರ ಉಳಿಯುವ ಪ್ರಯತ್ನ ಮಾಡುತ್ತಲೇ ಇದ್ದಾಳೆ. ಅವನು ಬಂದು ಮಾತನಾಡಿಸಿದರೂ ಸಹ ನಾನು ಮಾತನಾಡಬಾರದು ಎಂದು ಗಟ್ಟಿ ನಿರ್ಧಾರ ಮಾಡಿದ್ದಾಳೆ. ರಿಷಿಗೆ ಅಂದು ಶರದಿ ಹೇಳಿದ ಮಾತುಗಳು ಸರಿಯಾಗಿಯೇ ನಾಟಿದ್ದವು. ಹೌದು ಆರಾಧ್ಯ, ಸುಳ್ಳು ಹೇಳಿದ್ದಾರೆ, ಹಾಗಂತ ಮೋಸ ಏನೂ ಮಾಡಿಲ್ಲವಲ್ಲ. ಅವರನ್ನು ಹೀಗೆ ಎಷ್ಟು ದಿನ ಅಂತ ಅವಾಯ್ಡ್ ಮಾಡಿ ಅವರ ಮನಸ್ಸಿಗೆ ನೋವು ಮಾಡುವುದು ಎಂದು ಯೋಚಿಸಿದವನು ಅವಳನ್ನು ಮಾತನಾಡಿಸುವ ನಿರ್ಧಾರ ಮಾಡಿದ್ದನು. ಅವಳು ಮಾತನಾಡಿಸಲು ಬಂದಾಗಲೆಲ್ಲ ಇವನು ಮಾತನಾಡದಿದ್ದಾಗ ಅವಳ ಮನದಲ್ಲಿ ಆಗುತ್ತಿದ್ದ ಬದಲಾವಣೆ, ಮುಖದಲ್ಲಿ ಆಗುತ್ತಿದ್ದ ಬದಲಾವಣೆ ರಿಷಿ ಗಮನಿಸುತ್ತಿದ್ದನು. ಅಂದು ಅದೇ ಮಂದಹಾಸದಿಂದ ಕಚೇರಿಗೆ ಬಂದಿದ್ದನು. ಇಷ್ಟು ದಿನ ಮನದಲ್ಲಿ ಬೇಸರ ಹೊತ್ತಿದ್ದವನಿಗೆ ಇಂದೇಕೋ ಮನದಲ್ಲಿನ ಭಾರ ಇಳಿದಂತಹ ಅನುಭವವಾಗಿ ಮನಸ್ಸು ಉಲ್ಲಾಸಗೊಂಡಂತಿತ್ತು. ಒಳಗೆ ಬಂದವನು ಆರಾಧ್ಯ ಕುರ್ಚಿಯ ಕಡೆ ನೋಡಿದರೆ ಅವಳು ಆಗಲೇ ಲ್ಯಾಪ್ಟಾಪಿನಲ್ಲಿ ಮುಖ ಹುದುಗಿಸಿ ಕೆಲಸ ಮಾಡುತ್ತಿದ್ದಳು. ಅವಳನ್ನು ಒಮ್ಮೆ ಅದೇ ಖುಷಿಯಲ್ಲಿ ನೋಡಿ ತನ್ನ ಕುರ್ಚಿಯಲ್ಲಿ ಕುಳಿತನು. ಹಾಗೆ ಕೆಲಸ ಮಾಡುತ್ತಿದ್ದವನ ಕಣ್ಣುಗಳು ಆಗಾಗ ಆರಾಧ್ಯಳೆಗೆ ಹರಿಯುತ್ತಿದ್ದವು. ಒಮ್ಮೆ ಹಾಗೆ ಅವಳನ್ನೇ ನೋಡುತ್ತಿದ್ದಾಗ ತಕ್ಷಣಕ್ಕೆ ಆರಾಧ್ಯಳ ನೋಟ ಕೂಡ ರಿಷಿಯ ಕಡೆ ಹರಿಯಿತು. ಒಂದೇ ಸಮಯಕ್ಕೆ ಇಬ್ಬರ ಕಣ್ಣೋಟವೂ ಬೆರೆತಿದ್ದವು. ಒಡನೆಯೇ ಅವಳನ್ನು ನೋಡಿ ಮುಗುಳು ನಕ್ಕಿದ್ದನು. ಅವನ ಈ ನಗೆಯೊಂದೇ ಸಾಕಿತ್ತು ಅವಳ ಖುಷಿಯಲ್ಲಿ ಜೀವಿಸಲು. ಆ ನಗು ನೋಡಿದವಳಿಗೆ ಆರಾಧ್ಯಳ ಮನಸ್ಸು ಹಕ್ಕಿಯಂತೆ ಹಾರಿದಂತಾಯಿತು. ಅವನ ಈ ಒಂದು ಮುಗುಳು ನಗೆಗೋಸ್ಕರ ಎಷ್ಟೋ ದಿನದಿಂದ ಕಾಯುತ್ತಿದ್ದಳು. ಅವಳ ಆಸೆ ಇಂದು ನೆರವೇರಿದಂತಾಗಿತ್ತು. ಅವಳೂ ಕೂಡ ಕಣ್ಣರಳಿಸಿ ಪ್ರತಿಯಾಗಿ ಮುಗುಳು ನಗೆ ನೀಡಿದಳು. ಇಬ್ಬರ ಕಣ್ಣೋಟದಲ್ಲಿಯೇ ಮೌನವಾಗಿ ಸಂಭಾಷಣೆ ನಡೆದಂತಿತ್ತು. ಮನೆಗೆ ಹೋಗುವಾಗ ಮಾತನಾಡಿಸಿದರಾಯಿತು ಎಂದು ತನ್ನ ಕೆಲಸ ಮುಂದುವರಿಸಿದನು.
ಹಲೋ ಆನಂದ್, ಧನುಷ್ ಕೈಯಲ್ಲಿ ಚೆಕ್ ಕಳಿಸಿದೆ, ನಿಮಗೆ ಕಳಿಸಿದ್ನಾ ಎಂದು ಫ್ಯಾಕ್ಟರಿಯಲ್ಲಿದ್ದವರು ಚಿಗುರು ಆಶ್ರಮದ ಸಂಸ್ಥಾಪಕರಾದ ಆನಂದ್ ಅವರಿಗೆ ಕರೆ ಮಾಡಿದ್ದರು. ಮಿಥುನ್ ಅವರು ಎಷ್ಟೇ ಕೆಲಸದ ಒತ್ತಡದಲ್ಲಿದ್ದರೂ ಸಹ ತಮ್ಮ ಕರ್ತವ್ಯವನ್ನು ಎಂದಿಗೂ ಮರೆಯುವುದಿಲ್ಲ ಅವರು. ಪ್ರತಿ ವರ್ಷವೂ ಸಹ ಚಿಗುರು ಆಶ್ರಮಕ್ಕೆ ತಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಾರೆ. ಈ ವರ್ಷವೂ ಕೂಡ ಆಶ್ರಮಕ್ಕೆ ಹಣ ಕೊಡಲು ಚೆಕ್ಕಿಗೆ ಸಹಿ ಹಾಕಿ ಅದನ್ನು ಧನುಷ್ ಕೈಗೆ ನೀಡಿದ್ದರು. ಇಲ್ಲ ಸರ್, ಕಳಿಸಿಲ್ಲ, ಧನುಷ್ ಬ್ಯುಸಿಯಾಗಿರಬೇಕು. ನನಗೆ ನಿಮ್ಮ ಕಂಪನಿಯ ರಸ್ತೆಯ ಕಡೆ ಸ್ವಲ್ಪ ಕೆಲಸ ಇದೆ, ನಾನೇ ಹೋಗಿ ತೆಗೆದುಕೊಂಡು ಬರ್ತೀನಿ ಬಿಡಿ ಎಂದನು ಆನಂದ್. ಸರಿ ಆನಂದ್, ಹಾಗೇ ಮಾಡಿ. ನನಗೆ ಆಶ್ರಮದ ಕಡೆ ಬರಲಾಗುತ್ತಿಲ್ಲ. ಇನ್ನೇನಾದರೂ ಸಹಾಯ ಬೇಕಿದ್ದರೆ ಸಂಕೋಚ ಪಡದೆ ನನಗೆ ಕರೆ ಮಾಡಿ ಎಂದರು. ಪರವಾಗಿಲ್ಲ ಸರ್, ನಿಮ್ಮ ಕೆಲಸದ ಬಗ್ಗೆ ನನಗೂ ಕೂಡ ಚೆನ್ನಾಗಿ ಗೊತ್ತು. ನಿಮಗೆ ಸಮಯವಾದಾಗ ಬನ್ನಿ. ಖಂಡಿತ ಸರ್, ನನಗೆ ಏನಾದರೂ ಸಹಾಯ ಬೇಕಾದರೆ ನಿಮ್ಮನ್ನು ಕೇಳುತ್ತೇನೆ ಎಂದು ಕರೆ ತುಂಡರಿಸಿದವರು ಚಕ್ರವರ್ತಿ ಇಂಡಸ್ಟ್ರೀಸ್ ಕಡೆ ಹೊರಟಿದ್ದರು. ಚಕ್ರವರ್ತಿ ಇಂಡಸ್ಟ್ರೀಸ್ನ ಸೆಕ್ಯೂರಿಟಿಗೆ ಆನಂದ್ ಅವರು ಗೊತ್ತಿದ್ದರಿಂದ ಸುಲಭವಾಗಿ ಅವರನ್ನು ಒಳಗೆ ಬಿಟ್ಟಿದ್ದರು. ಆನಂದ್ ಅವರು ಕಂಪನಿ ಒಳಗೆ ಬಂದವರೇ ನೇರವಾಗಿ ಬಂದಿದ್ದು ಧನುಷ್ ಕ್ಯಾಬಿನ್ಗೆ. ಧನುಷ್ ಕ್ಯಾಬಿನ್ಗೆ ಹೋಗುವಾಗ ಬಹುಶಃ ಆರಾಧ್ಯ ಇಲ್ಲಿದ್ದಿದ್ದರೆ, ಆನಂದ್ ಅವರು ಕಂಪನಿಗೆ ಬಂದಿರುವ ವಿಷಯ ಅವಳಿಗೆ ತಿಳಿದಿದ್ದರೆ ಮುಂದೆ ಆಗುವ ದೊಡ್ಡ ಅನಾಹುತ ತಪ್ಪುತ್ತಿತ್ತು. ಆದರೆ ಅವಳು ಅಲ್ಲಿರದೆ ಎಲ್ಲಿಗೋ ಹೋಗಿಬಿಟ್ಟಿದ್ದಳು. ಸಾರಿ ಅಂಕಲ್, ನಾನೇ ಬಂದು ಕೊಡಬೇಕಿತ್ತು. ಆದರೆ ಕೆಲಸ ಹೆಚ್ಚಿದ್ದರಿಂದ ಇವತ್ತು ಮನೆಗೆ ಹೋಗುವಾಗ ಬಂದು ಕೊಡೋಣ ಎಂದುಕೊಂಡೆ. ಅಷ್ಟರಲ್ಲಿ ನೀವೇ ಬಂದಿದ್ದೀರಾ ಎಂದನು. ಪರವಾಗಿಲ್ಲ ಬಿಡು ಧನುಷ್, ನಾನು ನಿನ್ನ ಕಂಪನಿಯನ್ನು ಇನ್ನೊಮ್ಮೆ ನೋಡಿದ ಹಾಗೆ ಆಯಿತು ಎಂದು ನಕ್ಕಿದ್ದರು. ಅವರ ಮಾತಿಗೆ ಧನುಷ್ ಕೂಡ ನಕ್ಕವನು, ತಗೊಳ್ಳಿ ಅಂಕಲ್, ಪೊಪ್ಪ ಕೊಟ್ಟ ಚೆಕ್ ಎಂದು ಆ ಚೆಕ್ಕನ್ನು ಅವರ ಕೈಗೆ ನೀಡಿದನು. Thanks Dhanush, ನಮ್ಮ ಆಶ್ರಮದಲ್ಲಿ ಇವರೆಲ್ಲರೂ ಪ್ರತಿದಿನ ನಿಮ್ಮ ಹೆಸರು ಹೇಳಿಕೊಂಡು ಜೀವಿಸಿದರು ತಪ್ಪಿಲ್ಲ. ನಮ್ಮ ಆಶ್ರಮಕ್ಕೆ ನಿಮ್ಮಿಂದ ಅಷ್ಟು ಸಹಾಯವಾಗುತ್ತಿದೆ ಎಂದರು. ನಿಮ್ಮದು ದೊಡ್ಡ ಮಾತು ಅಂಕಲ್, ದೇವರು ನಮಗೆ ನೀಡಿದ್ದನ್ನು ನಾವು ಅವರಿಗೆ ನೀಡುತ್ತಿದ್ದೇವೆ ಅಷ್ಟೇ ಎಂದನು. 5 ನಿಮಿಷ ಧನುಷ್ ಜೊತೆ ಮಾತನಾಡಿ ಹೊರಬಂದ ಆನಂದ್ ಅವರಿಗೆ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯಳಂತೆ ಅಲ್ಲಿಯ ಕೆಲಸದವರು ಕೂರುವ ಜಾಗದಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದ ಆರಾಧ್ಯಳನ್ನು ನೋಡಿ ಆಶ್ಚರ್ಯವಾಗಿತ್ತು ಅವರಿಗೆ. ಈ ಕಂಪನಿಯ ಒಡತಿ ಇವಳು, ಅಂಥದ್ದರಲ್ಲಿ ಧನುಷ್ ಜೊತೆ ಒಳಗೆ ಕ್ಯಾಬಿನ್ನಲ್ಲಿ ಕುಳಿತು ಕೆಲಸ ಮಾಡುವುದು ಬಿಟ್ಟು ಇಲ್ಲಿ ಯಾಕೆ ಕುಳಿತಿದ್ದಾಳೆ ಎಂದುಕೊಂಡವರು ನೇರವಾಗಿ ಆರಾಧ್ಯಳ ಮುಂದೆ ಬಂದು ನಿಂತಿದ್ದರು. ಲ್ಯಾಪ್ಟಾಪಿನಲ್ಲಿ ತಲೆ ತಗ್ಗಿಸಿ ಕೆಲಸ ಮಾಡುತ್ತಿದ್ದವಳಿಗೆ ಅಲ್ಲಿ ಆನಂದ್ ಅವರು ಬಂದಿದ್ದು ಗಮನಕ್ಕೆ ಬರಲಿಲ್ಲ.
ಆರಾಧ್ಯ, ಇದೇನಮ್ಮ ಇಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದೀಯಾ? ಆಶ್ಚರ್ಯದಲ್ಲಿ ಅವರು ಎಲ್ಲರಿಗೆ ಕೇಳುವಂತೆ ಜೋರಾಗಿಯೇ ಕೇಳಿದ್ದರು. ಆನಂದ್ ಅವರ ಧ್ವನಿ ಕೇಳಿ ಬೆಚ್ಚಿದವಳು ತಲೆ ಎತ್ತಿ ನೋಡಿ ಅಲ್ಲಿ ಅವರು ನಿಂತಿದ್ದನ್ನು ನೋಡಿ ಭಯದಲ್ಲಿಯೇ ಒಡನೆ ಎದ್ದು ನಿಂತಳು. ಅಯ್ಯೋ, ಅಂಕಲ್ ಬಂದಿರುವುದು ನನಗೆ ಗೊತ್ತೇ ಆಗಲಿಲ್ಲವಲ್ಲ, ಈಗ ಇವರು ನಾನ್ಯಾರು ಎನ್ನುವುದನ್ನು ಬಾಯಿ ಬಿಟ್ಟರೆ ಏನು ಮಾಡುವುದು ನಾನು ಎಂದು ಯೋಚಿಸುತ್ತಲೇ ರಿಷಿಯ ಕಡೆಗೊಮ್ಮೆ ನೋಟ ಹರಿಸಿದಳು. ಅವನು ಈಗಾಗಲೇ ಇವರ ಕಡೆಗೆ ನೋಡುತ್ತಲೇ ಇದ್ದನು. ಆರಾಧ್ಯ, ನಿನ್ನೇ ಕೇಳುತ್ತಿರೋದು, ಒಳಗೆ ಧನುಷ್ ಕ್ಯಾಬಿನ್ನಲ್ಲಿ ಕುಳಿತಿರುವುದು ಬಿಟ್ಟು ಇಲ್ಲಿ ಯಾಕೆ ಕುಳಿತಿದ್ದೀಯಾ ಎಂದರು. ಆರಾಧ್ಯಳಿಗೆ ಏನು ಮಾತನಾಡಬೇಕು ಎಂದು ತೋಚದೆ ಭಯದಲ್ಲಿಯೇ ನಿಂತಿದ್ದಳು. ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ ರಕ್ಷಾಳಿಗೆ ಆನಂದ್ ಅವರ ಮಾತು ಕೇಳಿ ಆಶ್ಚರ್ಯವಾಗಿತ್ತು. ಇದೇನು ಸರ್ ಹೀಗೆ ಹೇಳುತ್ತಿದ್ದೀರಾ? ಅವಳ್ಯಾಕೆ ಬಾಸ್ ಕ್ಯಾಬಿನ್ನಲ್ಲಿ ಕುಳಿತು ಕೆಲಸ ಮಾಡಬೇಕು? ಆರಾಧ್ಯ ಕೂಡ ಎಲ್ಲರ ಹಾಗೆ ಇಲ್ಲಿ ಸಾಮಾನ್ಯ ಕೆಲಸಗಾರಳು ಆಗಿದ್ದಾಗ ಅವಳು ಇಲ್ಲಿ ಕುಳಿತು ಕೆಲಸ ಮಾಡದೆ ಇನ್ನೆಲ್ಲಿ ಕೆಲಸ ಮಾಡುತ್ತಾಳೆ? ರಕ್ಷಾಳ ಬಾಯಿ ಸುಮ್ಮನಿರದೆ ಪಟಪಟ ಮಾತನಾಡಿಬಿಟ್ಟಳು. What nonsense you are talking, mind your tongue. ಈ ಬಾರಿ ಆನಂದ್ ಅವರು ಕೋಪ ತಾರಕಕ್ಕೇರಿತು. ಅದಕ್ಕೆ ಕಾರಣ ರಕ್ಷಾ ಆರಾಧ್ಯಳಿಗೆ ಮರ್ಯಾದೆ ಕೊಟ್ಟು ಮಾತನಾಡದಿರುವುದು. ಆನಂದ್ ಅವರ ಈ ಜೋರು ಮಾತಿಗೆ ಅಲ್ಲಿದ್ದ ಇಡೀ ಕೆಲಸಗಾರರು ಎದ್ದು ನಿಂತರು. ನಾನೇನು ಮಾತನಾಡಿದೆ ಎಂದು ಹೀಗೆ ಹೇಳುತ್ತಿದ್ದೀರಾ ಸರ್? ನಾನು ಇರುವುದನ್ನೇ ಹೇಳುತ್ತಿದ್ದೇನೆ. ಆರಾಧ್ಯ ನಮ್ಮ ಹಾಗೆ ಇಲ್ಲಿ ಒಬ್ಬ ಕೆಲಸಗಾರಳು ಅಷ್ಟೇ ಎನ್ನುತ್ತಿದ್ದ ಹಾಗೆ, ಇವಳು ಯಾರು ಎಂದು ಗೊತ್ತಿದ್ದು ಸಹ ನೀನು ಈ ರೀತಿ ಮರ್ಯಾದೆ ಕೊಡದೆ ಮಾತನಾಡುತ್ತಿದ್ದೀಯಾ ಎಂದು ರಕ್ಷಾ ಕಡೆಗೆ ತಿರುಗಿ ಹೇಳಿದವರು ಒಡನೆ ಆರಾಧ್ಯಳ ಕಡೆ ತಿರುಗಿ, ಆರಾಧ್ಯ, ಈ ಹುಡುಗಿ ಏನೇನೋ ಮಾತನಾಡುತ್ತಿದ್ದಾಳೆ, ನೀನು ಸುಮ್ಮನಿದ್ದೀಯಲ್ಲ ಏಕೆ ಎಂದು ಮತ್ತೆ ಆರಾಧ್ಯಳನ್ನು ಕೇಳಿದ್ದರು. ಅಂಕಲ್ ಅದು ಎಂದು ಮುಂದೆ ಮಾತನಾಡಲು ಮಾತು ಬಾರದೆ ಪುನಃ ರಿಷಿಯೆಡೆಗೆ ನೋಟ ನೆಟ್ಟಿದ್ದಳು. ರಿಷಿ ಮಾತ್ರ ಇಲ್ಲಿ ಏನು ನಡೆಯುತ್ತಿದೆ ಎಂದು ಗೊಂದಲದಲ್ಲಿಯೇ ಅವರೆಡೆಗೆ ನೋಡುತ್ತಾ ನಿಂತಿದ್ದನು. ಇವಳು ಯಾರು ಸರ್? ಇವಳಿಗೆ ಯಾಕೆ ಅಷ್ಟು ಮರ್ಯಾದೆ ಕೊಡಬೇಕು ನಾವು? ಇವಳು ನಮ್ಮ ಕೊಲೀಗ್ ಅಷ್ಟೇ ಎಂದು ಅದೇ ಗತ್ತಿನಲ್ಲಿ ಹೇಳಿದಳು ರಕ್ಷಾ. What nonsense, ಮಾತು ಹಿಡಿತದಲ್ಲಿರಲಿ. ನಿನ್ನಂತಹ ಸಾವಿರಾರು ಜನರಿಗೆ ಕೆಲಸ ಕೊಡುವ ಮಿಥುನ್ ಚಕ್ರವರ್ತಿಯವರ ಮಗಳು ಆರಾಧ್ಯ ಚಕ್ರವರ್ತಿ ಇವಳು. ಒಳಗೆ ಕುಳಿತಿದ್ದಾರಲ್ಲ ನಿಮ್ಮ ಬಾಸ್ CEO Dhanush ಚಕ್ರವರ್ತಿ ಅವರ ಮುದ್ದಿನ ತಂಗಿ, ಈ ಕಂಪನಿಯ ಒಡತಿ ಇವಳು. ಅದು ಹೇಗೆ ನಿನ್ನ ಕೊಲೀಗ್ ಆಗುತ್ತಾಳೆ ಎಂದು ಇಡೀ ಕೋಣೆಗೆ ಕೇಳುವಷ್ಟು ಜೋರಾಗಿ ಕೂಗಿದರು. ಆ ಹಾಲ್ ಸೂಜಿ ಬಿದ್ದರೂ ಕೇಳಿಸುವಷ್ಟು ನಿಶ್ಶಬ್ದವಾಯಿತು. ಆನಂದ್ ಅವರ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯವಾದರೆ ಇದೆಲ್ಲವನ್ನು ಮೂಕ ಪ್ರೇಕ್ಷಕನಂತೆ ನೋಡುತ್ತಾ ನಿಂತಿದ್ದ ರಿಷಿಗೆ ಮಾತ್ರ ಆರಾಧ್ಯ ಚಕ್ರವರ್ತಿ ಎಂಬ ಹೆಸರು ಕೇಳಿಯೇ ಅವನ ಹೃದಯ ಛಿದ್ರವಾಯಿತು. ಬೆಟ್ಟವೇ ಬಂದು ತನ್ನ ಮೇಲೆ ಬಿದ್ದಂತಹ ಅನುಭವವಾಯಿತು. ಮುಂದುವರೆಯುವುದು.
ಆರಾಧ್ಯಳ ಒಂದು ದೊಡ್ಡ ಸತ್ಯವೇ ಎಲ್ಲರ ಮುಂದೆ ಅನಾವರಣವಾಯಿತು. ಈಗ ಋಷಿಯ ಮುಂದಿನ ನಡೆ ಏನು ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.